ಹಾಯ್ ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಹಬ್ಬದ ತಂಬಿಟ್ಟು ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ ಬನ್ನಿ. ಬೇಕಾಗಿರೋ ಸಾಮಗ್ರಿಗಳು: ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಬೆಲ್ಲ ಒಂದು ಕಪ್ಪು, ಒಂದು ಕಪ್ಪು ಅರ್ಧ ಕಪ್ ರವೆ, ಕಡಲೆ ಬೀಜ, ಕಡಲೆ ಹುರಿಗಡಲೆ, ಒಂದು ಕಪ್ ಅಕ್ಕಿ, ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಎಲ್ಲ ಹುರ್ಕೊಂಬರೋಣ ಬನ್ನಿ. ಇದನ್ನು ಮೊದಲಿಗೆ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಹುರಿಯೋಣ. ನೋಡಿ, ಒಂದು ಪ್ಯಾನ್ ಇಕ್ಕೊಂಡಿದ್ದೀನಿ. ಅಕ್ಕಿನ ಸಣ್ಣ ಉರಿಯಲ್ಲಿ ಹುರಿರಿ. ಘಮ ಬರೋವರೆಗೂ ಘಮ್ ಅಂತ ಘಮ ಬರುತ್ತೆ. ಚೆನ್ನಾಗಿ ಹುರಿರಿ, ಸೀಸಬೇಡಿ, ಕೆಂಪಗಾಗೋ ಥರ ಹುರಿಬೇಕು. ನೋಡ್ತಾ ಇರ್ಬೋದು, ಹುರಿತಾ ಇದ್ದೀನಿ. ಲೈಟಾಗಿ ಕೆಂಪಾಗ್ತಾಯಿದೆ ನೋಡಿ. ನೋಡಿ ಈ ಥರ ನೋಡಿ ನೋಡಿ ಆಗಿದೆ. ತೆಗೆದು ಸೈಡಿಗೆ ಹಾಕ್ಕೊಳ್ರಿ. ರವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ರವೆನೂ ಸ್ವಲ್ಪ ಹುರ್ಕೊಳ್ಳಿ. ರವೆ ಹುರಿದ ನಂತರ ನೋಡಿ ಆಗಿದೆ. ನಂತರ ಅದನ್ನು ಅದರಲ್ಲೇ ಹಾಕ್ಕೊಳ್ಳಿ. ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ ನೋಡಿ, ಕೆಂಪಾಳ ನೋಡಿ. ಇವಾಗ ಅಕ್ಕಿ, ರವೆ, ಏಲಕ್ಕಿ ಕಾಯಿ ಪುಡಿ ಮಾಡ್ಕೊಂಬಿಡೋಣ. ಪುಡಿ ಮಾಡ್ಕೊಂಡ ನಂತರ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಪಾತ್ರೆಯಲ್ಲಿ ಹಾಕ್ಕೊಂಡು ಹುರ್ಗಡ್ಲೆ ನೋಡಿ, ಸಿಪ್ಪೆ ತೆಗ್ದಿರೋ ಹುರ್ಗಡ್ಲೆ ಪುಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎತ್ತಿಟ್ಕೊಳ್ಳಿ, ಪುಡಿಯಾಗಿದೆ. ಪುಡಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹುರ್ಗಡ್ಲೆನೂ ಪುಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಬೆಲ್ಲಕ್ಕೆ ಪಾಕ ಮಾಡ್ಕೊಳ್ಳೋಣ. ನೀರು ಹಾಕ್ಬಿಟ್ಟು ಬೆಲ್ಲ ಪಾಕ ಆದ ನಂತರ ನೋಡಿ ನೀರಾಗಿದೆ. ಜಾಸ್ತಿ ಪಾಕ ಬೇಡ, ಸ್ವಲ್ಪ ಕರಗಿಸಿದ್ರೆ ಸಾಕು ಬೆಲ್ಲ. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡಿರೋಂಥ ಸ್ವಲ್ಪ ಕಡಲೆ ಬೀಜ ಹುರ್ಗಡ್ಲೆನೂ ಅದರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ತೆಂಗಿನಕಾಯಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ಕರಗಿರೋಂತಹ ಬೆಲ್ಲದ ಪಾಕನ ಅದರಲ್ಲಿ ಹಾಕ್ಕೊಳ್ಳಿ. ಅದರಲ್ಲಿ ಹಾಕ್ಕೊಂಡು ಬಿಸಿ ಇರುತ್ತೆ, ಕೈ ಹಾಕಬೇಡಿ, ಸ್ಪೂನಲ್ಲೇ ಕಲಸಿ. ಸ್ಪೂನಲ್ಲೇ ಕಲಿಸ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿಕೊಂಡು ಸ್ವಲ್ಪ ಕಲಿಸ್ಕೊಂಡು ನೋಡಿ ಈ ಥರ ಆಗಿದೆ. ನೋಡಿ, ಜಾಸ್ತಿ ಗಟ್ಟಿ ಆದರೆ ಚೆನ್ನಾಗಿರಲ್ಲ, ನೋಡಿಕೊಂಡು ಮೆದುವಾಗಿ ಕಲಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಾಯಿದೆ, ಒಡೆಯಲ್ಲ. ನೋಡಿ ಈ ಥರ ಉಂಡೆ ಮಾಡಿ ಮಾಡಿ ನಿಮಗೆ ಎಷ್ಟು ಬೇಕೋ, ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಕೊಳ್ಳಿ. ಕೊಂಡ್ರೆ ರುಚಿಕರಾದ ಶಿವರಾತ್ರಿ ಹಬ್ಬದ ತಂಬಿಟ್ಟು ರೆಡಿ. Thank you.